ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಲಘು ಗುರುಚರಿತ್ರೆಯ ಹನ್ನೆರಡು ಅಧ್ಯಾಯದ ವಿಡಿಯೋಗಳನ್ನು ನೋಡಿ ವಿಶ್ವರೂಪ ದರ್ಶನ ಯೂಟ್ಯೂಬ್ ಚಾನೆಲನ್ನು ಪ್ರೋತ್ಸಾಹಿಸಿದ್ದೀರಾ, ನಿಮಗೆಲ್ಲರಿಗೂ ಅನಂತ ಧನ್ಯವಾದಗಳು. ಹಾಗೂ ನಮ್ಮ ನಿಮ್ಮೆಲ್ಲರ ಮೇಲೆ ಗುರುವಿನ ಅನುಗ್ರಹ ಸದಾ ಇರಲಿ ಅಂತ ಶ್ರೀ ಗುರು ದತ್ತಾತ್ರೇಯರಲ್ಲಿ ಬೇಡುತ್ತಾ ಇವತ್ತಿನ ಲಘು ಗುರುಚರಿತ್ರೆಯ ಹದಿಮೂರನೇ ಅಧ್ಯಾಯವನ್ನು ಭಕ್ತಿಯಿಂದ ಪಠಣೆ ಮಾಡೋಣ. ಹರಿ ಓಂ ತತ್ಸತ್. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಶಾರದಾ ಸರಸ್ವತ್ಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕ ವೈಜನಾಥದಿಂದ ಹೊರಟ ಗುರುಗಳು ಕೃಷ್ಣಾ ತೀರದ ಭಿಲ್ಲವಡಿ ಗ್ರಾಮಕ್ಕೆ ಬಂದರು. ಅಲ್ಲಿ ಪಶ್ಚಿಮ ತೀರದಲ್ಲಿರುವ ಔದುಂಬರ ವೃಕ್ಷದ ಕೆಳಗೆ ಕುಳಿತು ಗುಪ್ತವಾಗಿ ಚಾತುರ್ಮಾಸವನ್ನು ಕಳೆದರು. ಕರವೀರ ಕ್ಷೇತ್ರದಲ್ಲಿ ವೇದ ಪಂಡಿತನಾದ ಒಬ್ಬ ಬ್ರಾಹ್ಮಣನಿಗೆ ಬುದ್ಧಿಮಂದನಾದ ಮಗನು ಹುಟ್ಟಿದ್ದನು. ಆ ತರುಣನು ಎಷ್ಟೇ ಪ್ರಯತ್ನಪಟ್ಟರೂ ಆತನಿಗೆ ವಿದ್ಯೆ ಹತ್ತಲಿಲ್ಲ. ಊರ ಜನರೆಲ್ಲ ಆತನಿಗೆ ದಡ್ಡನೆಂದು ನಿಂದಿಸತೊಡಗಿದರು. ತಂದೆ ತಾಯಿಯರು ಮರಣವಪ್ಪಿದರು. ಹೀಗಾಗಿ ಆ ವಿದ್ಯಾಹೀನ ತರುಣನು ಜನನಿಂದೆಯಿಂದ ಬೇಸತ್ತು ಭಿಲ್ಲವಡಿ ಗ್ರಾಮಕ್ಕೆ ಬಂದನು. ಗ್ರಾಮದ ಅಧಿದೇವತೆಯಾದ ಭುವನೇಶ್ವರಿಯ ಮುಂದೆ ಮೂರು ದಿವಸಗಳವರೆಗೆ ಉಪವಾಸ ಕುಳಿತನು. ಭುವನೇಶ್ವರಿಗೂ ತನ್ನ ಮೇಲೆ ಕೃಪೆ ಹುಟ್ಟಲಿಲ್ಲವೆಂದುಕೊಂಡು ತನ್ನ ನಾಲಿಗೆಯನ್ನು ಕತ್ತರಿಸಿ ದೇವಿಯ ಪಾದಗಳಿಗರ್ಪಿಸಿದನು. ಹಾಗೂ ದೇವಿಯ ಸಾಕ್ಷಾತ್ಕಾರವಾಗದಿದ್ದರೆ ತನ್ನ ಶಿರಸ್ಸನ್ನೇ ದೇವಿಗರ್ಪಿಸುವ ಸಂಕಲ್ಪ ತೊಟ್ಟು ನಿಶ್ಚಲವಾಗಿ ಕುಳಿತನು. ಆತನಿಗೆ ತೂಕಡಿಕೆ ಬಂದಂತಾಗಿ ದೇವಿಯು ಆತನ ಸ್ವಪ್ನದಲ್ಲಿ ಕಾಣಿಸಿಕೊಂಡಳು. ಹಾಗೂ ಆ ಬ್ರಾಹ್ಮಣನನ್ನು ಕುರಿತು, ಬ್ರಹ್ಮಚಾರಿಯೇ, ವಿನಾಕಾರಣ ನನಗೇಕೆ ತೊಂದರೆ ಕೊಡುವಿ? ಕೃಷ್ಣಾ ನದಿಯ ಆಚೆಯ ದಂಡೆಗಿರುವ ಔದುಂಬರ ವೃಕ್ಷದ ಕೆಳಗೆ ಒಬ್ಬ ಅವತಾರಿ ಪುರುಷ ಕುಳಿತಿದ್ದಾನೆ. ಆತನಿಂದ ನಿನ್ನ ಇಚ್ಛೆ ಪೂರ್ಣಗೊಳ್ಳುವುದು, ಅಲ್ಲಿಗೆ ಹೋಗು ಎಂದು ಹೇಳಿದಳು. ತಕ್ಷಣವೇ ಆತನು ಎಚ್ಚೆತ್ತು ಓಡುತ್ತಾ ಕೃಷ್ಣಾ ನದಿಯನ್ನು ದಾಟಿ ಗುರುಗಳ ಹತ್ತಿರ ಬಂದನು. ಗುರುಗಳ ಪಾದಗಳ ಮೇಲೆ ಬಿದ್ದು ಹೊರಳಾಡಿದನು. ಶ್ರೀ ಗುರುವು ಕರುಣೆಯಿಂದ ಆತನ ತಲೆಯ ಮೇಲೆ ವರದ ಹಸ್ತವನ್ನಿಟ್ಟರು. ತಕ್ಷಣವೇ ಅವನಿಗೆ ದಿವ್ಯ ಜ್ಞಾನ ಉಂಟಾಯಿತು. ಕತ್ತರಿಸಿದ ಅವನ ನಾಲಿಗೆಯು ಗುರುಕೃಪೆಯಿಂದ ಮೊದಲಿದ್ದಂತಾಯಿತು. ನಾಮಧಾರಕನೇ, ಶ್ರೀ ಗುರುಗಳು ಪಂಚಗಂಗಾ ಕೃಷ್ಣ ಸಂಗಮದಲ್ಲಿ ಹನ್ನೆರಡು ವರ್ಷ ವಾಸವಾಗಿದ್ದರು. ಈಗ ಈ ಸ್ಥಳವು ನರಸಿಂಹವಾಡಿಯಾಗಿದೆ. ಆಗ ಅವರು ದಿನಾಲೂ ಅವರವಾಡ ಗ್ರಾಮಕ್ಕೆ ಭಿಕ್ಷೆಗೆ ಹೋಗುತ್ತಿದ್ದರು. ಆ ಊರಲ್ಲಿ ವೇದಾಭ್ಯಾಸಿಯಾದ ಒಬ್ಬ ದರಿದ್ರ ಬ್ರಾಹ್ಮಣನಿದ್ದನು. ಆತನು ನಿತ್ಯದಲ್ಲಿ ಭಿಕ್ಷಾವೃತ್ತಿಯಿಂದ ಜೀವಿಸುತ್ತಿದ್ದನು. ಆತನ ಮನೆಯ ಅಂಗಳದಲ್ಲಿ ಒಂದು ಅವರೆಯ ಬಳ್ಳಿ ಇದ್ದಿತು. ಅದು ಮಾಳಿಗೆಗೆ ಹಬ್ಬಿಕೊಂಡು ಸದಾಕಾಲ ಹೂವು ಕಾಯಿಗಳಿಂದ ತುಂಬಿಕೊಂಡಿರುತ್ತಿತ್ತು. ಬ್ರಾಹ್ಮಣನಿಗೆ ಭಿಕ್ಷೆ ದೊರೆಯದಿದ್ದಾಗ ಆತನ ಮನೆಯವರೆಲ್ಲ ಆ ಅವರೆಕಾಯಿಯ ಪಲ್ಯದಿಂದಲೇ ಸಂತೃಪ್ತಿ ಪಡೆಯಬೇಕಾಗುತ್ತಿತ್ತು.
ಹೀಗೆ ಹೀಗಿರುತ್ತಿರಲು ಒಂದು ದಿವಸ ಮಧ್ಯಾಹ್ನದ ವೇಳೆಗೆ ಗುರುಗಳು ಆ ಬ್ರಾಹ್ಮಣನ ಮನೆಗೆ ಭಿಕ್ಷೆಗೆ ಹೋದರು. ಗುರುಗಳನ್ನು ಕಂಡ ಬ್ರಾಹ್ಮಣ ದಂಪತಿಗಳು ಬಹು ಭಕ್ತಿಯಿಂದ ಗುರುಗಳನ್ನು ಸ್ವಾಗತಿಸಿ ಪಾದಪೂಜೆ ಮಾಡಿದರು. ತಮಗಾಗಿ ಸಿದ್ಧಪಡಿಸಿ ಇಟ್ಟುಕೊಂಡಿದ್ದ ಅವರೇ ಕಾಳಿನ ಪಲ್ಯವನ್ನೇ ಗುರುಗಳಿಗೆ ಭಿಕ್ಷೆ ನೀಡಿದರು. ಗುರುಗಳು ಅದರಿಂದಲೇ ತೃಪ್ತರಾಗಿ ನಿಮ್ಮ ದಾರಿದ್ರ್ಯ ದೂರಾಗಲಿ ಎಂದು ಆಶೀರ್ವದಿಸಿದರು. ಮತ್ತು ಆ ಮನೆಯಿಂದ ಹೊರಗೆ ಬರುವಾಗ ಅಂಗಳದಲ್ಲಿದ್ದ ಆ ಅವರೆಯ ಬಳ್ಳಿಯನ್ನು ಬಂಡೆಗೆ ಹಚ್ಚಿ ಮುರಿದೊಗೆದು ಬಂದು ಬಿಟ್ಟರು. ಬ್ರಾಹ್ಮಣನ ಹೆಂಡತಿಯು ಈ ಯತಿಗೆ ನಾವೇನು ಅನ್ಯಾಯ ಮಾಡಿದೆವೆಂದು ತ ನಮ್ಮ ಅನ್ನ ಕಸಿದನು ಎಂದು ಹಳಹಳಿಸತೊಡಗಿದಳು. ವಿವೇಕಿಯಾದ ಬ್ರಾಹ್ಮಣನು ಅವಳಿಗೆ ಯತಿನಿಂದೆ ಮಾಡಬಾರದೆಂದು ಬುದ್ಧಿ ಹೇಳಿದನು. ಹುಟ್ಟಿಸಿದ ದೇವರು ಯಾವ ರೀತಿಯಿಂದಲಾದರೂ ರಕ್ಷಿಸಿಯೇ ರಕ್ಷಿಸುತ್ತಾನೆಂದು ಹೆಂಡತಿಗೆ ಧೈರ್ಯ ಹೇಳಿದನು. ಆ ಅವರೆಯ ಬಳ್ಳಿಯ ಮೊಟಕಾದ ಬೇರನ್ನು ಕಿತ್ತೆಸೆಯುವ ಉದ್ದೇಶದಿಂದ ಗುದ್ದಲಿಯಿಂದ ಆ ಜಾಗೆಯನ್ನು ಅಗೆಯತೊಡಗಿದನು. ತಕ್ಷಣವೇ ಅಲ್ಲಿ ದ್ರವ್ಯ ಬಂಗಾರ ತುಂಬಿದ ಒಂದು ಪಾತ್ರೆ ದೊರೆಯಿತು. ದಂಪತಿಗಳಿಗೆ ಅತ್ಯಾನಂದವಾಯಿತು. ಈ ಯೋಗೀಶ್ವರನು ಮನುಷ್ಯನಲ್ಲ, ಇವನ ಕೃಪೆಯಿಂದಲೇ ನಮ್ಮ ದಾರಿದ್ರ್ಯ ನಾಶವಾಯಿತು ಎಂದುಕೊಳ್ಳುತ್ತಾ ಸಂಗಮಕ್ಕೆ ಹೋದರು. ನಡೆದ ವಿಷಯವನ್ನೆಲ್ಲ ಗುರುಗಳೆದುರಿಗೆ ಬಣ್ಣಿಸಿ ಭಕ್ತಿಯಿಂದ ಅವರ ಪಾದಪೂಜೆ ಮಾಡಿದರು. ಪ್ರಸನ್ನಚಿತ್ತರಾದ ಗುರುಗಳು ಈ ವಿಷಯವನ್ನು ಬೇರೆ ಯಾರಿಗೂ ಹೇಳಕೂಡದೆಂದು ಆ ದಂಪತಿಗಳಿಗೆ ಅಪ್ಪಣೆ ಮಾಡಿ ಆಶೀರ್ವದಿಸಿ ಕಳಿಸಿದರು. ನಾಮಧಾರಕನೇ, ಗುರುಗಳು ಸದಾ ಔದುಂಬರ ವೃಕ್ಷದ ಕೆಳಗೆ ಯಾಕೆ ಇರುತ್ತಿದ್ದರೆಂದರೆ ಔದುಂಬರ ವೃಕ್ಷವು ಶ್ರೇಷ್ಠವಾದದ್ದೆಂದು ವೇದಗಳೂ ಸಹಿತ ವರ್ಣಿಸುತ್ತಿವೆ. ಹಿಂದೆ ಶ್ರೀಮನ್ನಾರಾಯಣನು ಹಿರಣ್ಯಕಶ್ಯಪನ ವಧೆಗಾಗಿ ನರಸಿಂಹ ರೂಪವನ್ನು ತಾಳಿದನು. ಆ ರಾಕ್ಷಸನನ್ನು ಉಗುರುಗಳಿಂದ ಹೊಟ್ಟೆ ಹರಿದು ಕೊಂದನು. ಆಗ ಆ ರಾಕ್ಷಸನ ಹೊಟ್ಟೆಯಲ್ಲಿದ್ದ ವಿಷವು ನರಸಿಂಹನ ಗುರು ಉಗುರುಗಳಲ್ಲಿ ಸೇರಿಕೊಂಡು ತಾಪವಾಗತೊಡಗಿತು. ಆ ತಾಪ ನಿವಾರಿಸುವುದಕ್ಕಾಗಿ ಲಕ್ಷ್ಮೀದೇವಿಯು ಔದುಂಬರ ಫಲಗಳನ್ನು ಆತನ ಉಗುರುಗಳಿಗೆ ಚುಚ್ಚಿದಳು. ಅದರಿಂದಾಗಿ ನರಸಿಂಹನ ತಾಪವು ಶಾಂತವಾಯಿತು. ನರಸಿಂಹನು ಪ್ರಸನ್ನಚಿತ್ತನಾಗಿ ಅಂಥ ಶ್ರೇಷ್ಠ ಫಲ ನೀಡಿದ ಔದುಂಬರ ವೃಕ್ಷವನ್ನು ನೀನು ಭೂಲೋಕದ ಕಲ್ಪವೃಕ್ಷವೆನಿಸು ಎಂದು ಆಶೀರ್ವದಿಸಿದನು. ಅದಕ್ಕಾಗಿಯೇ ಗುರುಗಳು ಸದಾ ಔದುಂಬರ ವೃಕ್ಷದಡಿಯಲ್ಲಿ ವಾಸವಾಗಿರುತ್ತಿದ್ದರು. ಕೃಷ್ಣ ಪಂಚಗಂಗಾ ಸಂಗಮದಲ್ಲಿರುವ ಔದುಂಬರ ವೃಕ್ಷದಡಿಯಲ್ಲಿ ಗುರುಗಳು ವಾಸ ಮಾಡುತ್ತಿರುವಾಗ್ಗೆ ನಿತ್ಯ ಮಧ್ಯಾಹ್ನ ಅಲ್ಲಿ ಒಂದು ದೊಡ್ಡ ಸಮಾರಂಭವೇ ನಡೆಯುತ್ತಿತ್ತು. ಅರವತ್ನಾಲ್ಕು ಜನ ಯೋಗಿನಿಯರು ಗುರುಗಳಿದ್ದಲ್ಲಿಗೆ ಬಂದು ನಾನಾ ಥರದ ಪರಿಮಳ ಪುಷ್ಪ ಧೂಪ ದೀಪಗಳೊಂದಿಗೆ ಅವರನ್ನು ಪೂಜಿಸಿ ನಂತರ ಗುರುಗಳನ್ನು ಭಿಕ್ಷೆಗಾಗಿ ತಮ್ಮ ಸ್ಥಳಕ್ಕೆ ಕರೆದೊಯ್ಯುತ್ತಿದ್ದರು. ನಾನಾ ಥರದ ಪಕ್ವಾನ್ನಗಳಿಂದ ಗುರುಗಳನ್ನು ಸಂತೃಪ್ತಿಪಡಿಸಿ ಮತ್ತೆ ಕರೆತಂದು ಔದುಂಬರ ವೃಕ್ಷದಡಿಯಲ್ಲಿ ಬಿಟ್ಟು ಹೋಗುತ್ತಿದ್ದರು. ಈ ಕ್ರಮವು ಬಹಳ ದಿನಗಳವರೆಗೆ ನಡೆಯಿತು. ಹೀಗಾಗಿ ಗುರುಗಳು ಅವರ ವಾಡಗ್ರಾಮಕ್ಕೆ ಭಿಕ್ಷೆಗೆ ಹೋಗುವುದನ್ನು ನಿಲ್ಲಿಸಿಬಿಟ್ಟರು.
ಆ ಗ್ರಾಮದ ಜನರಿಗೆ ಈ ಯತಿಗಳು ಒಂದು ಸಮಸ್ಯೆಯಂತಾದರು. ಈ ಸನ್ಯಾಸಿಯು ಒಂದು ದಿನವಾದರೂ ಊರಲ್ಲಿ ಭಿಕ್ಷೆಗೆ ಬರುವುದಿಲ್ಲ. ಊಟವಿಲ್ಲದೆ ಇವರು ಜೀವಿಸುವುದಾದರೂ ಹೇಗೆ ಎಂಬುದನ್ನು ಪತ್ತೆ ಹಚ್ಚಬೇಕೆಂದು ಕೆಲವು ಜನರು ಮಧ್ಯಾಹ್ನದ ವೇಳೆಗೆ ಔದುಂಬರ ವೃಕ್ಷದತ್ತ ನಡೆದರು. ಆದರೆ ಅಲ್ಲಿ ನಡೆದಿರುವ ಚಮತ್ಕಾರಕ ಪೂಜೆ, ವಾದ್ಯ ವೈಭವಗಳು ಅವರಿಗೆ ಭೀತಿಯನ್ನುಂಟು ಮಾಡಿದ್ದರಿಂದ ಓಡಿ ಹೋದರು. ಔದುಂಬರ ವೃಕ್ಷದ ಸಮೀಪದಲ್ಲಿರುವ ಹೊಲವನ್ನು ಒಬ್ಬ ಅಂಬಿಗರವನು ಕಾಯುತ್ತಿದ್ದನು. ಆತನು ತನ್ನ ಹೊಲದಲ್ಲಿ ಕುಳಿತುಕೊಂಡು ಒಂದು ಮಧ್ಯಾಹ್ನ ಅರವತ್ನಾಲ್ಕು ಜನ ಯೋಗಿನಿಯರು ಗುರುಪೂಜೆ ಮಾಡುತ್ತಿರುವುದನ್ನು ಕುತೂಹಲದಿಂದ ನೋಡಿದನು. ಪೂಜೆ ಮುಗಿಸಿದ ನಂತರ ಯೋಗಿನಿಯರು ಗುರುಗಳನ್ನು ತಮ್ಮ ಸಂಗಡ ಕರೆದುಕೊಂಡು ಹೊರಟರು. ಹೊಲ ಕಾಯುತ್ತಿದ್ದ ಅಂಬಿಗನು ಮೆಲ್ಲನೆ ಎದ್ದು ಕುತೂಹಲದಿಂದ ಅವರನ್ನು ಹಿಂಬಾಲಿಸಿದನು. ಯೋಗಿನಿಯರು ನದಿಯ ಕಡೆಗೆ ಗುರುಗಳನ್ನು ಕರೆದೊಯ್ದರು. ಗುರುಗಳು ನದಿಯಲ್ಲಿ ಕಾಲಿಡುತ್ತಿದ್ದಂತೆಯೇ ನದಿಯು ಇಬ್ಬಾಗವಾಗಿ ಸರಿದು ನಡುವೆ ಮಾರ್ಗ ಉಂಟಾಯಿತು. ಯೋಗಿನಿಯರು ಆ ಮಾರ್ಗದಿಂದ ಗುರುಗಳನ್ನು ಸ್ವಾಗತಿಸುತ್ತಾ ಕರೆದುಕೊಂಡು ಹೊರಟರು. ಅಂಬಿಗನಿಗೆ ಗುರುಗಳ ಬಗ್ಗೆ ಭಕ್ತಿಯುಂಟಾಯಿತು. ಕುತೂಹಲದಿಂದ ಮುಂದೇನು ನಡೆಯುವುದೋ ನೋಡಬೇಕೆಂದು ತಾನೂ ಗುರುಗಳನ್ನನುಸರಿಸಿ ಆ ದಾರಿಯಲ್ಲಿಯೇ ಸಾಗಿದನು. ಎದುರಿಗೆ ಪ್ರಕಾಶಮಾನವಾದ ಅಮರಾವತಿಯನ್ನು ಹೋಲುವ ನಗರವೊಂದು ಅಲ್ಲಿ ಗೋಚರಿಸಿತು. ಯೋಗಿನಿಯರು ಗುರುಗಳನ್ನು ರತ್ನಖಚಿತವಾದ ಸುಖಾಸನದಲ್ಲಿ ಕುಳ್ಳಿರಿಸಿ ನಾನಾ ವಿಧ ಪಕ್ವಾನ್ನಗಳಿಂದ ಭೋಜನ ಮಾಡಿಸಿದರು. ಅದನ್ನೆಲ್ಲ ಕಣ್ಣಾರೆ ಕಂಡು ಗಂಗಾನುಜನು ಬೆಕ್ಕಸ ಬೆರಗಾಗಿ ಚಿತ್ರದ ಗೊಂಬೆಯಂತೆ ನಿಂತುಬಿಟ್ಟನು. ಗುರುಗಳು ತಿರುಗಿ ಹೊರಟಾಗ ತಟ್ಟನೆ ಗಂಗಾನುಜನ ಮೇಲೆ ಅವರ ದೃಷ್ಟಿ ಬಿದ್ದಿತು. ಅವರು ಚಕಿತರಾಗಿ, ಎಲೋ, ನೀನೇಕೆ ಇಲ್ಲಿಗೆ ಬಂದೆ ಎಂದು ಪ್ರಶ್ನೆ ಮಾಡಿದರು. ಅಂಬಿಗನು ತಟ್ಟನೆ ಕೈ ಮುಗಿದು, ಯಾಕೂ ಇಲ್ಲ ಗುರುವೇ, ನಿಮ್ಮ ದರ್ಶನಕ್ಕಾಗಿ ಬಂದಿದ್ದೆ ಎನ್ನುತ್ತಾ ಸಾಷ್ಟಾಂಗ ನಮಸ್ಕಾರ ಹಾಕಿದನು. ಹಾಗೂ ಭಕ್ತಿ ಪುಳಕಿತನಾಗಿ, ತಂದೆ, ನೀವು ಸಾಮಾನ್ಯರಲ್ಲ. ಮನುಷ್ಯ ರೂಪದಿಂದ ನಮ್ಮಂಥ ಪಾಮರರನ್ನು ಉದ್ಧರಿಸುವುದಕ್ಕಾಗಿ ಭೂಮಿಗೆ ಬಂದ ಭಗವಂತರಾಗಿದ್ದೀರಿ. ನನ್ನನ್ನುದ್ಧರಿಸು ತಂದೆ ಎಂದು ಸ್ತುತಿ ಮಾಡುತ್ತಾ ಮತ್ತೆ ಮತ್ತೆ ನಮಸ್ಕಾರ ಮಾಡತೊಡಗಿದನು. ಗುರುದೇವನು ಸಂಪ್ರೀತನಾಗಿ, ಗಂಗಾನುಜ, ಇನ್ನು ಮೇಲೆ ನೀನು ಸಿರಿವಂತನಾಗಿ ಸುಖದಿಂದ ಬಾಳುವೆ. ಆದರೆ ಇಲ್ಲಿ ನೀನು ನೋಡಿದ್ದನ್ನು ಯಾರೆದುರೂ ಹೇಳಬೇಡ. ನೀನು ಎಂದು ಈ ವಿಷಯವನ್ನು ಅನ್ಯರೆದುರು ಬಾಯಿಮುಚ್ಚು ಬಾಯ್ಬಿಚ್ಚುವೆಯೋ ಅಂದೇ ನಿನಗೆ ಮರಣ ಉಂಟಾಗುತ್ತದೆ ಎಂದು ಹೇಳುತ್ತಾ ಅವನೊಂದಿಗೆ ಔದುಂಬರ ವೃಕ್ಷದಡಿಗೆ ಬಂದರು. ಶ್ರೀ ಗುರುವಿನ ಅಪ್ಪಣೆ ಪಡೆದು ಹೊರಟ ಆ ಅಂಬಿಗನಿಗೆ ಅಂದೇ ತನ್ನ ಹೊಲದಲ್ಲಿ ಬಂಗಾರದ ನಾಣ್ಯಗಳಿಂದ ತುಂಬಿದ ಪಾತ್ರೆಯೊಂದು ಸಿಕ್ಕಿತು. ಅಂದಿನಿಂದ ಗಂಗಾನುಜನು ಗುರುಗಳ ಪರಮಭಕ್ತನಾಗಿ ಅವರ ಸೇವೆ ಮಾಡುತ್ತಾ ಜ್ಞಾನವಂತನಾದನು. ಒಂದು ದಿನ ಗಂಗಾನುಜನು ಗುರುಗಳ ಪಾದಸೇವೆ ಮಾಡುತ್ತಾ ಕುಳಿತಿರುವಾಗ್ಗೆ, ಗುರುಗಳೇ, ಮಾಘ ಮಾಸದಲ್ಲಿ ಕಾಶಿಯಾತ್ರೆ ಹಾಗೂ ಪ್ರಯಾಗ ಸ್ನಾನಗಳು ಶ್ರೇಯಸ್ಕರವಾದವುಗಳೆಂದು ಹೇಳುತ್ತಾರೆ. ಆದರೆ ಜಾತಿಹೀನರಾದ ನನಗೆ ಅಂತಹ ಭಾಗ್ಯವು ದೊರೆಯುವುದಾದರೂ ಹೇಗೆ ಎಂದು ನಿರಾಸೆಯ ಉಸಿರು ಬಿಟ್ಟನು.
ಆಗ ಗುರುಗಳು, ಗಂಗಾನುಜನೇ, ಪಂಚಗಂಗಾ ಕೃಷ್ಣಾ ಸಂಗಮವು ಪ್ರಯಾಗಕ್ಕೆ ಸಮಾನವಾಗಿದೆ. ಅಲ್ಲದೆ ಕೊಲ್ಲಾಪುರವು ದಕ್ಷಿಣ ಕಾಶಿ ಎಂದು ತಿಳಿಯಲ್ಪಡುತ್ತದೆ. ನಿನಗೆ ಕಾಶಿಯಾತ್ರೆ ಮಾಡುವ ಆಸೆ ಇದ್ದರೆ ಕಣ್ಣು ಮುಚ್ಚಿಕೊಂಡು ನಾವು ಕುಳಿತಿದ್ದ ಈ ವ್ಯಾಘ್ರಾಜಿನವನ್ನು ಗಟ್ಟಿಯಾಗಿ ಹಿಡಿದುಕೋ ಎಂದು ಆಜ್ಞೆ ಮಾಡಿದರು. ಅಂಬಿಗನು ಹಾಗೆಯೇ ಮಾಡಿದ. ಒಂದು ನಿಮಿಷದಲ್ಲಿಯೇ ಗುರುಗಳು ಅವನಿಗೆ ಕಣ್ತೆರೆದು ನೋಡಲು ಆಜ್ಞೆ ಮಾಡಿದರು. ಗಂಗಾನುಜನು ಕಣ್ಬಿಟ್ಟು ನೋಡಿದಾಗ ಅವನು ಪ್ರಯಾಗ ಕ್ಷೇತ್ರದಲ್ಲಿ ಕುಳಿತಿದ್ದನು. ಅಲ್ಲಿ ಸ್ನಾನ ಮುಗಿಸಿಕೊಂಡು ನಂತರ ಕಾಶಿ ವಿಶ್ವೇಶ್ವರನ ದರ್ಶನ ಪಡೆದುಕೊಂಡು ಸಾಯಂಕಾಲವಾಗುವಷ್ಟರಲ್ಲಿ ಮತ್ತೆ ತಾ ಮೊದಲು ತಾವಿದ್ದ ಸ್ಥಳಕ್ಕೆ ಬಂದು ಕುಳಿತಿದ್ದರು. ಗುರುಗಳ ಈ ಅದ್ಭುತ ಲೀಲೆಯನ್ನು ಕಂಡು ಗಂಗಾನುಜನು ಬೆರಗಾಗಿ ಅವರಿಗೆ ದೀರ್ಘದಂಡ ನಮಸ್ಕಾರ ಮಾಡಿದನು. ನರಸೋಬವಾಡಿಯಲ್ಲಿ ಗುರುಗಳ ಲೀಲೆಗಳು ಪ್ರಚಾರವಾಗಿ ಭಕ್ತರ ಕಾಟ ಹೆಚ್ಚಾದದ್ದರಿಂದ ಅಲ್ಲಿಂದ ಭೀಮಾ ತೀರದತ್ತ ಹೊರಡಲು ಉದ್ಯುಕ್ತರಾದರು. ಅರವತ್ನಾಲ್ಕು ಜನ ಯೋಗಿನಿಯರು ಬಂದು, ಗುರುದೇವ, ನಮ್ಮನ್ನಗಲಿ ಹೋಗಬೇಡಿರಿ ಎಂದು ಗೋಗರೆಯತೊಡಗಿದರು. ಗುರುಗಳು, ಯೋಗಿನಿಯರೇ, ನಾವು ಇಲ್ಲಿಂದ ಹೊರಟು ಹೋದರೂ ಈ ಔದುಂಬರದಡಿಯಲ್ಲಿ ಸದಾ ನಮ್ಮ ವಾಸ್ತವ್ಯವಿರುತ್ತದೆ. ಇಲ್ಲಿಯ ಪಾದುಕೆಗಳನ್ನು ಪೂಜಿಸುವ ಭಕ್ತರಿಗೆ ಸಹಾಯ ಮಾಡುತ್ತಾ ನೀವೂ ಇಲ್ಲಿಯೇ ನೆಲೆಗೊಳ್ಳಿರಿ ಎಂದು ಆಶೀರ್ವದಿಸಿ ಅವರ ಅನುಮತಿ ಪಡೆದು ಗಾಣಗಾಪುರಕ್ಕೆ ಹೊರಟರು ಎಂಬಲ್ಲಿಗೆ ಸಾರರೂಪ ಶ್ರೀ ಗುರುಚರಿತ್ರೆಯ ಹದಿಮೂರನೇ ಅಧ್ಯಾಯ ಮುಕ್ತಾಯವಾಯಿತು. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು. ಸ್ನೇಹಿತರೆ, ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಹಾಗೂ ಜೈ ಗುರುದೇವ ದತ್ತ ಎಂದು ಕಮೆಂಟ್ ಮಾಡಿ. ವಿಶ್ವರೂಪ ದರ್ಶನ ಚಾನೆಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಹತ್ತಿರದವರಲ್ಲಿ ಶೇರ್ ಮಾಡಿ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಲು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು. ಸಕಲ ಸನ್ಮಂಗಳಾನಿ ಭವಂತು.